Gubbi ಪಟ್ಟಣದ ಜವಳಿಪೇಟೆಯಲ್ಲಿ ಪ್ರತಿಷ್ಠಾಪನೆಗೊಂಡಿರುವ ಶ್ರೀ ಪಾಂಡುರಂಗ ಸ್ವಾಮಿ ಹಾಗೂ ಶ್ರೀ ರುಕುಮಾಯಿ ದೇವರುಗಳ ಇಪ್ಪತ್ತೊಂದನೇ ವರ್ಷದ ದಿಂಡಿ ಉತ್ಸವ ಅದ್ದೂರಿಯಾಗಿ ನಡೆಯಿತು. ಪ್ರತಿ ವರ್ಷಕ್ಕಿಂತ ಈ ವರ್ಷ ಬಹಳ ವಿಶೇಷವಾಗಿ ನಡೆದಿದ್ದು, ಹತ್ತಕ್ಕೂ ಹೆಚ್ಚು ಕಲಾ ತಂಡಗಳು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಾಗುವ ಮೂಲಕ ವಿಶೇಷ ಜಾತ್ರೆಯನ್ನೇ ಮೂಡಿಸಿದವು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಸೂರ್ಯನಾರಾಯಣ, ನನ್ನ ತಾಯಿ ನಾಗರತ್ನಬಾಯಿ ಹಾಗೂ ತಂದೆ ಲೆ ಜ್ಞಾನೇಶ್ವರ ರಾವ್ ಅವರ ಹೆಸರಿನಲ್ಲಿ ಈ ಒಂದು ಉತ್ಸವ ಮಾಡುತ್ತಿದ್ದು ಇಪ್ಪತ್ತೊಂದು ವರ್ಷಗಳ ಕಾಲದಿಂದ ನಡೆಯುತ್ತಾ ಬಂದಿದೆ. ನನ್ನ ತಾಯಿಯ ಆಸೆಯಂತೆ ಚಿಕ್ಕ ಸಮುದಾಯವಾಗಿದ್ದರೂ ನಮ್ಮ ಸಮುದಾಯದ ಹಾಗೂ ನಮ್ಮ ಜನರ ಒಗ್ಗಟ್ಟನ್ನ ಪ್ರದರ್ಶನ ಮಾಡಲು ಇಂತಹ ವಿಶೇಷ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೇವೆ ಎಂದರು.
ಮುಂದಿನ ಕಾರ್ಯಕ್ರಮ ಈ ವರ್ಷ ಕೂಡ ಪ್ರತಿ ವರ್ಷದಂಗೆ ಅದ್ದೂರಿಯಾಗಿ ನಡೀತಾ ಇದೆ. ಈ ಫಂಕ್ಷನ್ ಏನು ಮಾಡ್ತಾ ಇದ್ದೀವಿ, ನಮ್ಮ ತಾಯಿಯವರು ಇದ್ದಾರೆ ನಾಗರತ್ನ ಬಾಯಿ ಅಂದ್ಬಿಟ್ಟು, ಅವ್ರು ಮಾಡಿಸ್ಕೊಂಡು ಹೋಗ್ತಾ ಇದ್ದಾರೆ. ಇದ್ರ ಜೊತೆಲಿ ನಮ್ಮ ಭಾವಸಾರ ಕ್ಷತ್ರಿಯ ಸಮಾಜದವ್ರ ಸಹಕಾರ, ಊರಿನ ಪ್ರೋತ್ಸಾಹ, ನಮ್ಮ ಈ ಉತ್ಸವ ಇಷ್ಟು ಮಟ್ಟಿಗೆ ದೊಡ್ಡದಾಗಿ ಬೆಳಗಿದೆ. ಮುಂದೆ ಇದೇ ರೀತಿ ನೋಡೋಣ, ದೇವ್ರು ಹೇಗಿದೆ ಹಾಗೆ ಮುಂದೆ ನಡೆಸ್ಕೊಂಡು ಹೋಗ್ತೀವಿ.
ನಾಗರತ್ನಬಾಯಿ ಮಾತನಾಡಿ, ನನ್ನ ಮಗ ಸಮುದಾಯದ ಏಳಿಗೆಗೆ ಹಾಗೂ ಪಾಂಡುರಂಗನ ಪರಮ ಭಕ್ತರಾಗಿದ್ದು ಅವರ ಹೆಸರಿನಲ್ಲಿ ಪ್ರತಿ ವರ್ಷ ದಿಂಡಿ ಉತ್ಸವ ಮಾಡುತ್ತಿದ್ದು ನಿಜವಾಗಿಯೂ ನನಗೆ ಅತ್ಯಂತ ಹೆಚ್ಚು ಖುಷಿ ಕೊಟ್ಟಿದೆ ಎಂದು ತಿಳಿಸಿದರು.
ದೇವ್ರ ವಿಗ್ರಹ ತಂದ್ಕೊಟ್ಟು ಹದಿನೆಂಟು ವರ್ಷದಿಂದ ನಾವು ನಮ್ಮ ಯಜಮಾನ್ ತೀರೋರು ಎಂಟು ವರ್ಷ ಆಯಿತು. ಅವರಿಂದ ನಾನು ಕಾರ್ಯಕ್ರಮ ನಾನು ಮಾಡ್ತಾ ಇದ್ದೀನಿ, ಬಿಡಬಾರ್ದಲ್ಲ ಅಂತ ಎಲ್ಲರೂ ನಮ್ಮ ನಮ್ಮ ಸಮಾಜದ ವತಿಯಿಂದ ಬಂದು ಕೇಳ್ಕೊ ಎರಡು ವರ್ಷ ಬಿಟ್ಬಿಟ್ಟಿದ್ದು. ಅವ್ರು ಬಂದು ಬೇಡಿಕೆ ನೀಡಿದ್ರು ನನಗೆ, ನೀವು ಮಾಡಿಕೊಡಿ, ಚೆನ್ನಾಗಿ ಮಾಡ್ಕೊಡ್ತೀರಾ ಅಂತ. ಆಯಿತು, ಪಾಂಡುರಂಗನ ಇಚ್ಛೆ ಹಂಗೈತೆ, ಪಾಂಡುರಂಗ ಪುಣ್ಯ ಮಾಡಬೇಕು ನಾನು ಅಂತ ಹೇಳಿದೆ. ಆಯಿತು ಮಾಡಿಕೊಡಿ ಅಂತ ಹೇಳಿದ್ರು. ಎರಡು ವರ್ಷ ಮಾಡೇ ಇಲ್ಲ ಸಹ ನಾವು. ಇದು ಇಪ್ಪತ್ತೊಂದನೇ ವಿಸ್ ವರ್ಷ, ಅದಕ್ಕೆ ಇಪ್ಪತ್ತೊಂದಕ್ಕೆ ಗ್ರ್ಯಾಂಡಾಗಿ ಮಾಡಬೇಕು ಅಂತ ನನ್ನ ಮನಸ್ಸಿಗೆ ಅನಿಸಿತ್ತು. ಅದಕ್ಕೆ ಪಾಂಡುರಂಗನ ಇಚ್ಛೆಯಂತೆ ಪಾಂಡುರಂಗನ ಉತ್ಸವ ಅದ್ದೂರಿಯಾಗಿ ಮಾಡಬೇಕು ಅಂತ ಪಾಂಡುರಂಗ ಬ್ಯಾನರ್ ಕಟ್ಟಿಸಿ, ಕಟೌಟ್ ಮಾಡಿಸಿ, ಅದು ಹಾಲಿನ ಅಭಿಷೇಕ, ಹೂವಿನ ಅಭಿಷೇಕ ಮುಂತಾದವುಗಳೆಲ್ಲ ಮಾಡೋಣ ಅಂತ ಇಷ್ಟ ಬಂತು. ನಮ್ಮ ಮಕ್ಳಿಗೆ ಹೇಳಿದೆ, ಹ್ಞೂ ನಿನ್ನ ಇಚ್ಛೆನ ಮಾಡ್ತೀನಿ ಬಿಡು ಅಂದರು.
ಇದೇ ಸಂದರ್ಭದಲ್ಲಿ ಮುಖಂಡರಾದ ಸೂರ್ಯನಾರಾಯಣ, ಸುಬ್ರಹ್ಮಣ್ಯ ವಾಸುದೇವರಾವ್, ಸುಮಿತ್ರಾಬಾಯಿ, ಶೋಭಾವತಿ ಸೇರಿದಂತೆ ಸಮುದಾಯದ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಕುಟುಂಬದವರು ಮತ್ತು ಸ್ಥಳೀಯ ಜನಪ್ರತಿನಿಧಿಗಳು ಭಾಗಿಯಾಗಿದ್ದರು.